ಬಿಜೆಪಿಯಲ್ಲಿ ಜೋರಾಗಿದೆ ಬಣ ರಾಜಕೀಯ, ಹೈ ಅಂಗಳ ತಲುಪಿದೆ ಬಿಜೆಪಿಯ ಬಣ ಕಿತ್ತಾಟ. ಯತ್ನಾಳ್ಗೆ ಬಿಜೆಪಿ ಶಿಸ್ತು ಸಮಿತಿ ನೋಟಿಸ್ ಅನ್ನ ಕೊಟ್ಟಿದೆ. ಸೊ ಮೊನ್ನೆ ತಾನೇ ರಿಯಾಕ್ಷನ್ ಕೊಡ್ತಾ ಇದ್ರು yatnal ಅವರು, ಉಚ್ಚಾಟನೆ ಅನ್ನೋ ಪದ ಕೇಳ್ತಾ ನಾನು 15 ವರ್ಷ ಆಯ್ತು ನೋಡೋಣ ಅಂತ ಹೇಳ್ತಾ ಇದ್ರು. ಈಗ ನೋಟಿಸ್ನ ಬಿಸಿ ತಟ್ಟಿದೆಯಾ? ಕೇಂದ್ರದ ನೋಟಿಸ್ಗೆ yatnal ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಶಿಸ್ತು ಸಮಿತಿಯ ನೋಟಿಸ್ಗೆ ನಾನು ಏನು ಉತ್ತರ ಕೊಡಬೇಕು ಅದನ್ನು ಕೊಡ್ತೀನಿ. ರಾಜ್ಯ ಬಿಜೆಪಿಯ ಪ್ರಸ್ತುತ ಸ್ಥಿತಿಯನ್ನ ನಾನು ಹೈಕಮಾಂಡ್ ನಾಯಕರಿಗೆ ತಿಳಿಸ್ತೀನಿ. ನನ್ನ ಹೋರಾಟ ಹಿಂದುತ್ವದ ಪರ, ಭ್ರಷ್ಟಾಚಾರದ ವಿರುದ್ಧ, ಕುಟುಂಬ ರಾಜಕಾರಣದ ವಿರುದ್ಧ, ವಕ್ಫ್ ಸಂಬಂಧಿತ ಸಮಸ್ಯೆಗಳ ವಿರುದ್ಧ ನನ್ನ ಹೋರಾಟ ಮುಂದುವರಿಯುತ್ತೆ, ನನ್ನ ಬದ್ಧತೆ ಅಚಲವಾಗಿ ಉಳಿಯುತ್ತೆ ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ತಮ್ಮ ರಿಯಾಕ್ಷನ್ ಅನ್ನ ಈ ನೋಟಿಸ್ಗೆ ಅವರು ಕೊಟ್ಟಿದ್ದಾರೆ. ಒಂದ್ ಕಡೆ 10 ದಿನಗಳ ಒಳಗೆ ಸ್ಪಷ್ಟ ಉತ್ತರ ಕೊಡಬೇಕು ಅಂತ ಹೇಳಿ yatnal ಅವರಿಗೆ ನೋಟಿಸ್ ಇಶ್ಯೂ ಆಗಿದೆ. 10 ದಿನದಲ್ಲಿ ನಾನು ಉತ್ತರ ಕೊಡ್ತೀನಿ ಅಂತಾನೂ ಕೂಡ ಅವ್ರು ಹೇಳ್ಕೊಂಡಿದ್ದಾರೆ ಶಿಸ್ತು ಸಮಿತಿಯ ನೋಟಿಸ್ಗೆ. ಮತ್ತೆ ರಾಜ್ಯ ಬಿಜೆಪಿಯಲ್ಲಿ ಏನೆಲ್ಲ ಪ್ರಸ್ತುತ ಬೆಳವಣಿಗೆ ನಡೀತಾ ಇದೆ ಅದರ ವಿರುದ್ಧ ನನ್ನ ದನಿ ಇದ್ದೇ ಇರುತ್ತೆ ಅಂತ ಹೇಳಿದ್ದಾರೆ. ಅದ್ರ ವಿರುದ್ಧ ನಾನು ಮಾತಾಡೇ ಮಾತಾಡ್ತೀನಿ, ಹೈಕಮಾಂಡ್ ನಾಯಕರ ಗಮನಕ್ಕೂ ನಾನು ತರ್ತೀನಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಮೊನ್ನೆ ತಾನೇ vijayendra ಅವರು ಕೂಡ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಬಂದಂತ ಸಂದರ್ಭದಲ್ಲಿ yatnal ವಿರುದ್ಧ ಸಾಕಷ್ಟು ದೂರುಗಳನ್ನ ಕೊಟ್ಟು ಬಂದಿದ್ದಾರೆ ಅಂತಲೂ ಗೊತ್ತಾಗಿದೆ. ಪದೇ ಪದೇ ಅಂದ್ರೆ ದಿನಂಪ್ರತಿ ಮಾತೆತ್ತಿದ್ರೆ ಯಡಿಯೂರಪ್ಪ ವಿರುದ್ಧ, ನನ್ನ ವಿರುದ್ಧ ಮಾತಾಡ್ತಿದ್ದಾರೆ, ಇದರಿಂದ ಪಕ್ಷಕ್ಕೆ ತುಂಬಾ ಡ್ಯಾಮೇಜ್ ಆಗ್ತಿದೆ ಅಂತ ದೂರು ಕೊಟ್ಟು ಬಂದ ಬೆನ್ನಲ್ಲೇ ಈಗ ನೋಟಿಸ್ ಇಶ್ಯೂ ಆಗಿದೆ. ಇನ್ನು ಯತ್ನಾಳ್ಗೆ ನೋಟಿಸ್ ಕೊಟ್ಟಿರೋ ಬಗ್ಗೆ vijayendra ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇವತ್ತೇ ನೋಟಿಸ್ ಕೊಟ್ಟಿದ್ದಾರೆ, ಇನ್ನು 10 ದಿನ ಟೈಮ್ ಇದೆ, ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿದ್ದಾರೆ.
ಇವತ್ತು ನೋಟಿಸ್ ಕೊಟ್ಟಿಲ್ಲ, 10 ದಿನ ಟೈಮ್ ಯಾಕೆ ಕೊಟ್ಟಿಲ್ಲ?
ಇನ್ನು ಶಾಸಕ ಯತ್ನಾಳ್ಗೆ ಶೋಕಾಸ್ ನೋಟಿಸ್ ವಿಚಾರಕ್ಕೆ ಶಾಸಕ ಅಶ್ವಥ್ ನಾರಾಯಣ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವರಿಷ್ಠರು ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟವರು ನೋಟಿಸ್ಗೆ ಉತ್ತರ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಪಕ್ಷದ ಚೌಕಟ್ಟಿನಲ್ಲಿ ಒಂದಾಗಿ ಒಗ್ಗಟ್ಟಾಗಿ ನಾವು ಇರಬೇಕಾಗತ್ತೆ. ಆ ಒಗ್ಗಟ್ಟನ್ನು ಕಾಪಾಡಿಕೊಳ್ಳಿಕ್ಕೆ, ಶಿಸ್ತನ್ನು ಕಾಪಾಡಿಕೊಳ್ಳಿಕ್ಕೆ ಪಕ್ಷದ ಎಲ್ಲ ಹಿರಿಯರು, ಕಿರಿಯರು, ಪ್ರತಿಯೊಬ್ಬ ಕಾರ್ಯಕರ್ತನು ಎಲ್ಲರೂ ಎಲ್ಲ ಹಂತದಲ್ಲೂ ಪಕ್ಷದ ಶಿಸ್ತಿನ ಚೌಕಟ್ಟಿನಲ್ಲೇ ಇರಬೇಕಾಗತ್ತೆ. ಎಲ್ಲರಿಗೂ ಅನ್ವಯ ಆಗುತ್ತೆ, ಮೇಲಿನಿಂದ ಕೆಳಗಿನವರೆಗೂ ಪ್ರತಿಯೊಬ್ಬರಿಗೂ ಅನ್ವಯ ಆಗುತ್ತೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಪಕ್ಷಕ್ಕೆ ಸ್ಪಷ್ಟತೆ ಬೇಕಾಗಿದೆ. ಆ ಸ್ಪಷ್ಟತೆಯನ್ನು ಈ ನೋಟಿಸಿನ ಮೂಲಕ ಕೊಟ್ಟಿದ್ದಾರೆ. ಸಂಬಂಧಪಟ್ಟ ವ್ಯಕ್ತಿಗಳು ಅದಕ್ಕೆ ಉತ್ತರ ಕೊಡೋದು.
ರಾಜ್ಯ ಬಿಜೆಪಿಯಲ್ಲಿ ಬಣ ರಾಜಕೀಯ ತೀವ್ರ ಸ್ವರೂಪವನ್ನ ಪಡ್ಕೊಂಡಿದೆ. ಈಗ ದೂರು ಕೊಡೋ ಲೆವೆಲ್ಗೆ ನೋಟಿಸ್ ಬಂದಿದೆ, ಅದಕ್ಕೇನು ಉತ್ತರ ಕೊಡ್ತಾರೆ ಅನ್ನೋ ಕುತೂಹಲದ ಮಧ್ಯದಲ್ಲಿ ಬಣ ರಾಜಕೀಯ ಜೋರಾಗಿ ನಡೀತಿದೆ, ಸಮರ ಜೋರಾಗಿ ನಡೀತಾ ಇದೆ. BY Vijayendra ಬೆನ್ನಿಗೆ ನಿಂತಿದ್ದಾರೆ ಬಿಜೆಪಿಯ ಜಿಲ್ಲಾಧ್ಯಕ್ಷರು. ಬೆಂಗಳೂರಲ್ಲಿ ಇವತ್ತು ಬಿಜೆಪಿ ಜಿಲ್ಲಾಧ್ಯಕ್ಷರ ಸಭೆಯನ್ನ ಕರೆಯಲಾಗಿದೆ. ಭಿನ್ನಮತೀಯರ ವಿರುದ್ಧ ಕ್ರಮಕ್ಕೆ ಒತ್ತಾಯ ಮಾಡುವಂತ ಸಾಧ್ಯತೆ ಅಂತೂ ದಟ್ಟವಾಗಿ ಕಂಡು ಬರ್ತಾ ಇದೆ. ಈಗ vijayendra ಪರ ಇದ್ದೀವಿ ಅನ್ನೋ ಸಂದೇಶವನ್ನ ರವಾನೆ ಮಾಡಬೇಕಲ್ಲ, ಆ ನಿಟ್ಟಿನಲ್ಲಿ vijayendra ಸಪೋರ್ಟ್ಗೆ ಈಗ ಬಿಜೆಪಿಯ ಜಿಲ್ಲಾಧ್ಯಕ್ಷರು ನಿಂತಿದ್ದಾರೆ, ಅವರೆಲ್ಲ ಸಪೋರ್ಟಿವ್ ಆಗಿದ್ದಾರೆ. ಯಾಕಂದ್ರೆ ಒಂದ್ ಕಡೆ ಈ ಕುಟುಂಬ ರಾಜಕಾರಣದ ವಿರುದ್ಧ, ಪೂಜ್ಯ ತಂದೆ ಪೂಜ್ಯ ಕಿರಿಯ ಮಗನ ವಿರುದ್ಧ ಈಗ ಏನ್ ಕಿಡಿಕಾರ್ತಾ ಇದ್ರು ಯತ್ನಾಳ್ ಅವರು, ಅವರ ಒಂದು ನಾಯಕತ್ವ ಸರಿಯಾಗಿ ಇದೆ ಅಂತ ಹೇಳಿ ಬಿಂಬಿಸೋ ಪ್ರಯತ್ನನೂ ಕೂಡ vijayendra ಟೀಮ್ನಿಂದ ನಡೀತಾ ಇದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau reporter Krishna. Krishna, ಮೊನ್ಮೊನ್ನೆ ತಾನೇ ನಾವು ನೋಡಿದ್ವಿ vijayendra ಪರವಾಗಿ ರೇಣುಕಾಚಾರ್ಯ ಟೀಮ್ ಪ್ರೆಸ್ ಮೀಟ್ ಅನ್ನ ಮಾಡುವಂತ ಸಂದರ್ಭದಲ್ಲೂ ಕೂಡ ಯತ್ನಾಳ್ ಪಕ್ಷದಿಂದ ಉಚ್ಚಾಟನೆ ಆಗಬೇಕು ಅಂತ ಹೇಳಿ ಬಿಜೆಪಿಯ ಕಾರ್ಯಕರ್ತರು ಬರ್ತಾರೆ, ಒತ್ತಾಯ ಮಾಡ್ತಾರೆ. ಇನ್ನೊಂದು ಕಡೆ ನಾನು ಈ ಕುಟುಂಬ ರಾಜಕಾರಣದ ಬಗ್ಗೆ ಅಂತ ಅಂದ್ರೆ ಯಡಿಯೂರಪ್ಪ ಫ್ಯಾಮಿಲಿ ಬಗ್ಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಯತ್ನಾಳ್ ಹೇಳ್ತಾ ಇದ್ದಂತೆ vijayendra ಟೀಮ್ ಯಾವ ತರ ಅಲರ್ಟ್ ಆಗಿದೆ ಇವತ್ತು?
ಶರ್ಮಿತಾ, ಈಗಾಗಲೇ ಏನು ರಾಜ್ಯ ಬಿಜೆಪಿಯಲ್ಲಿ ಬಣ ಸಂಘರ್ಷ ತರಕಕ್ಕೇರಿತ್ತು. ಈಗ ಅದಕ್ಕೆ ಅಂತ್ಯವಾಡುವಂತೆ ನಿಟ್ಟಿನಲ್ಲಿ ಬಿಜೆಪಿ ಹೈಕಮಾಂಡ್ ಮಧ್ಯಪ್ರವೇಶನ ಮಾಡಿದೆ. basangouda patil yatnal ಅವರಿಗೆ ಹೈಕಮಾಂಡ್ ನಾಯಕರು ಯಾವಾಗ ನೋಟಿಸನ್ನ ಕೊಟ್ಟರು, ನೋಟಿಸ್ ಕೊಟ್ಟ ಬಳಿಕವಾಗಿ ಒಂದಷ್ಟು ಬೇರೆ ಬೇರೆ ರೀತಿಯಾದಂಥ ಚಟುವಟಿಕೆಗಳು ಕೂಡ ಗರಿಗೆದಿರುವಂಥದ್ದು. ಒಂದ್ ಕಡೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಪರವಾಗಿ ಅವರ ಬೆನ್ನಿಗೆ ಮಾಜಿ ಶಾಸಕರು ನಿಂತಿದ್ದಾರೆ. ಅದ್ರ ಜೊತೆಗೆ ಇವತ್ತು ಜಿಲ್ಲಾಧ್ಯಕ್ಷಗಳು ಕೂಡ ಸಭೆಯನ್ನ ಮಾಡೋದ್ರ ಮುಖಾಂತರವಾಗಿ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ಮಾತುಗಳನ್ನು ಆಡುವಂತ ನಿಟ್ಟಿನಲ್ಲಿ ಕೂಡ ಡಿಮ್ಯಾಂಡ್ ಅನ್ನ ಮಾಡುವಂತ ನಿಟ್ಟಿನಲ್ಲಿ ಮುಂದಾಗಿರುವಂತದ್ದು. vijayendra ಅವರು ಪದೇ ಪದೇ ಹೇಳ್ತಾ ಇದ್ರು, ನಾನು ನೇರವಾಗಿ ಎಲ್ಲೂ ಕೂಡ ಚಾಡಿಯನ್ನ ಹೇಳಿಲ್ಲ, ಮತ್ತೆ ಉಚ್ಚಾಟನೆ ಮಾಡಿಸುವಂತ ಅವಶ್ಯಕತೆನೂ ಇಲ್ಲ, ಏನಿದ್ರು ಕೂಡ ಹೈಕಮಾಂಡ್ ನಾಯಕರು ತೀರ್ಮಾನ ಮಾಡ್ತಾರೆ, ಆದ್ರೆ ಕಾರ್ಯಕರ್ತರ ಒತ್ತಡ ಇದೆ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಹೀಗಾಗಿ vijayendra ಅವರು ನೇರವಾಗಿ ಎಲ್ಲೂ ಕೂಡ ಪ್ರಸ್ತಾಪವನ್ನು ಮಾಡದೆ ಇಲ್ಲ ಒಂದ್ ಕಡೆ ಜಿಲ್ಲಾಧ್ಯಕ್ಷಗಳ ಮುಖಾಂತರವಾಗಿ yatnal ಅವರನ್ನ ಉಚ್ಚಾಟನೆ ಮಾಡಿಸುವಂತ ನಿಟ್ಟಿನಲ್ಲಿ ಏನಾದರೂ ತಂತ್ರಗಾರಿಕೆ ಮುಂದಾದ್ರ ಅನ್ನೋ ಒಂದು ಚರ್ಚೆ ಕೂಡ ಈಗಾಗಲೇ ನಡೀತಾ ಇರುವಂತದ್ದು. ಅದ್ರ ಜೊತೆಗೆ vijayendra ಅವರು ಏನ್ ನಡೆಯನ್ನು ಮಾಡಿದ್ರು, ಮತ್ತೆ ಹೈಕಮಾಂಡ್ ನಾಯಕರು ದೂರು ಕೊಟ್ಟಿದ್ರು, ಮತ್ತೆ ಈಗಾಗಲೇ ಏನು ನೋಟಿಸ್ ಕೊಟ್ಟಿದ್ದಾರೆ, ಆ ನೋಟಿಸ್ಗೂ ಕೂಡ ಸ್ಪಷ್ಟವಾದಂತಹ ಉತ್ತರ ಕೊಡುವಂತ ನಿಟ್ಟಲ್ಲೂ ಕೂಡ basangouda patil yatnal ಅವರು ಮುಂದಾಗಿರುವಂತದ್ದು. ಈಗಾಗಲೇ ದೆಹಲಿ ಪ್ರವಾಸದಲ್ಲಿದ್ದಾರೆ ಯತ್ನಾಳ್ ಅವರು. ಇವತ್ತು ಮಧ್ಯಾಹ್ನ 3 ಗಂಟೆಗೆ ಅವರ ಟೀಮ್ನಲ್ಲಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಮತ್ತೆ ಅರವಿಂದ್ ಲಿಂಬಾವಳಿ ಎಲ್ಲರೂ ಕೂಡ ದೆಹಲಿಗೆ ತೆರಳುತ್ತಾ ಇರುವಂತದ್ದು. ನಾಳೆ JPC ಅಧ್ಯಕ್ಷರನ್ನ ಭೇಟಿ ಮಾಡೋದ್ರ ಮುಖಾಂತರವಾಗಿ ವಕ್ಫ್ ವರದಿಗೆ ಸಂಬಂಧಪಟ್ಟಂತೆ ವರದಿಯನ್ನ ಸಲ್ಲಿಕೆಯನ್ನ ಮಾಡುವಂತದ್ದು. ಅದ್ರ ಜೊತೆಗೆ ಹೈಕಮಾಂಡ್ ನಾಯಕರನ್ನ ಭೇಟಿಗೆ ಅವಕಾಶ ಮಾಡಿಕೊಡೋದ್ರ ಮುಖಾಂತರವಾಗಿ ಅವರೇನಾದ್ರೂ ಅವಕಾಶ ಕೊಟ್ರೆ ಎಲ್ಲ ಒಂದ್ ಕಡೆ vijayendra ವಿರುದ್ಧವಾಗಿ ಸರಣಿ ಒಂದಷ್ಟು ಆಪಾದನೆಗಳನ್ನ ದೂರನ್ನ ಕೊಡುವಂತ ನಿಟ್ಟಲ್ಲಿ ಕೂಡ ಈಗಾಗಲೇ ಮುಂದಾಗಿರುವಂತದ್ದು. ಈಗಾಗಲೇ ಕುಮಾರ್ ಬಂಗಾರಪ್ಪನವರು ಕೂಡ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಡ್ತಾ ಇದ್ರು, ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡ್ತಾರಾ, ಅದ್ರ ಬದಲು ಅವರಿಗೆ ಉನ್ನತ ಹುದ್ದೆಯನ್ನ ಕೊಡ್ತಾರಾ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇತ್ತು.
Okay,
ಮತ್ತೆ ರಮೇಶ್ ಜಾರಕಿಹೊಳಿ ಕೂಡ ಈ ಒಂದು ಯಾವುದೇ ಕಾರಣಕ್ಕೂ ಕೂಡ ನೋಟಿಸ್ಗೆ ಬಗ್ಗಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಹೀಗಾಗಿ ನೋಡ್ಬೇಕಾಗತ್ತೆ ಹೈಕಮಾಂಡ್ ನಾಯಕರು ಈ ಎರಡೂ ಬಣಗಳ ಸಂಘರ್ಷದಲ್ಲಿ ಯಾವ ರೀತಿಯಾದಂತಹ ಎಚ್ಚರಿಕೆ, ಯಾವ ರೀತಿಯಾದಂತಹ ಕ್ರಮವನ್ನ ಮಾಡುತ್ತೆ ಅಂತದ್ದು ಒಂದಂತೂ ಸತ್ಯ. ಇನ್ನು ಕೆಲವೇ ದಿನಗಳಲ್ಲಿ ರಾಜ್ಯ ಬಿಜೆಪಿ ಬಣದಾಡೋದಕ್ಕೆ ಅಂತ್ಯ ಆಗುತ್ತೆ. ಅದ್ರ ಜೊತೆಗೆ ಕೆಲವೊಂದು ಕಡೆ basangouda patil yatnal ಅವರಿಗೆ ಉನ್ನತ ಹುದ್ದೆ ಅಥವಾ ಏನಾದರೂ ಅವರ ವಿರುದ್ಧವಾಗಿ ಏನಾದರೂ ಕ್ರಮವನ್ನ ಕೈಗೊಳ್ಳುತ್ತಾ ಅನ್ನೋ ಒಂದು ಹೈಕಮಾಂಡ್ ವಲಯದಲ್ಲಿ ಕೂಡ ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. Sharmita.
fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.